ಎಸ್ ಸುಬ್ರಹ್ಮಣ್ಯ, ಮಾಜಿ ನಗರಸಭಾ ಸದಸ್ಯ, ಹಾಲಿ ಸರ್ಕಾರಿ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯನಾಗಿರ್ತಕ್ಕಂಥ ನಾನು ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ನಮಗೆ ಬಹಳ ಹತ್ತಿರದಲ್ಲಿದೆ, ಹತ್ತಿರದಲ್ಲೇ ಆಲಂಬಗಿರಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಸಮೂಹ ದೇವಾಲಯಗಳು ಅಂತ ಇದಕ್ಕೆ ಹೆಸರು. ಆಂಜನೇಯ ಸ್ವಾಮಿ ದೇವಸ್ಥಾನ, ಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಈ ಮೂರೂ ಸಹ ಬಹಳ ಪ್ರಾಚೀನ ಕಾಲದಿಂದ ಇರತಕ್ಕಂಥದ್ದು. ಒಂದು ಲೆಕ್ಕದ ಪ್ರಕಾರ ಕೃಷ್ಣದೇವರಾಯರ ಕಾಲದಲ್ಲಿ ಈ ದೇವಾಲಯಗಳ ನಿರ್ಮಾಣ ಆಯಿತು.
ಏ ಕಿಟಕಿ ತೆಗಿಯ.
ನಂತರ ಅದೇ ಆವರಣದಲ್ಲಿ ಭೈರವೇಶ್ವರ ಸ್ವಾಮಿ ದೇವಾಲಯವನ್ನು ಅಚ್ಯುತರಾಯರ ಕಾಲದಲ್ಲಿದ್ದಂಥ ರಣಭೈರೇಗೌಡರು ಕಟ್ಟಿದರು ಅನ್ನತಕ್ಕಂಥ ಒಂದು ಐತಿಹ್ಯ ಇದೆ.
ಎಕೋ ಬರ್ತದೆ.
ರಣಭೈರೇಗೌಡರು ತನ್ನ ಹೆಸರಿನಲ್ಲಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಸುಮಾರು ಎಲ್ಲರೂ ನೀವು ನೋಡಿದ್ದೀರೋ ಇಲ್ವೋ, ನಾನು ನೋಡಿದ್ದೀನಿ, 30-40 ಸಾವಿರದ 200 ಚದರಡಿಗಳಲ್ಲಿ ದೇವಸ್ಥಾನ ವ್ಯಾಪ್ತಿಯಾಗಿತ್ತು. 2001ರಲ್ಲಿ ಈ ದೇವಾಲಯದ ರಾಜಗೋಪುರ ಮಳೆಗೆ ಬಿದ್ದೋಗುತ್ತೆ. ಮಳೆಗೆ ಬಿದ್ದೋದಾಗ ಕೈವಾರದ ಮಠದ ಅಧ್ಯಕ್ಷರಾದಂಥ ಡಾಕ್ಟರ್ MR. ಜಯರಾಮ್ರವರು ಈ ಮಠದ ಈ ಒಂದು ರಾಜಗೋಪುರವನ್ನು ನಾನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ ಆ ಒಂದು ದೇವಾಲಯದ ಒಂದು ಜವಾಬ್ದಾರಿಯನ್ನು ನಾನು ತಗೊಳ್ತೀನಿ, ರಾಜಗೋಪುರ ನಿರ್ಮಾಣ ನಾನು ತಗೊಳ್ತೀನಿ ಅಂತ ಹೇಳಿದರು. ಅದಕ್ಕೆ ಸರ್ಕಾರ ಅನುಮತಿ ಕೊಡಬೇಕಾಗಿತ್ತು. ಸರ್ಕಾರ ಅನುಮತಿ ಕೊಟ್ಟಿತು. ಇದು ಹಳೆಯ ರೆಕಾರ್ಡ್ ಇದು. ಇದನ್ನು
ಅಲ್ಲಿ ತೆಗಿಯ, ಅದು ಯಾವಾಗ ಲೆಕ್ಕ ಬರ್ತದೆ.
ಇದರ ನಂಬರ್ ನಾನು ಹೇಳ್ತೀನಿ. ಆದೇಶ ಸಂಖ್ಯೆ ಕಂ ಇ 13 ಮು ಜ ಪ್ರ 2001 19/6/2002. ರಾಜಗೋಪುರದ ನಿರ್ಮಾಣಕ್ಕೆ ಸರ್ಕಾರ 18.68 ಲಕ್ಷಗಳನ್ನು ಮಠಕ್ಕೆ ನೇರವಾಗಿ ನೀಡುತ್ತೆ. ಯೋಗಿ ನಾರಾಯಣ ಮಠದ ಇದಕ್ಕೆ ನೇರವಾಗಿ 18.68 ಲಕ್ಷ ರೂಪಾಯಿಗಳನ್ನು ರಾಜಗೋಪುರ ನಿರ್ಮಾಣಕ್ಕೆ ನೀಡುತ್ತೆ. ಉಚಿತವಾಗಿ ಅವರು ಯಾವುದೂ ಮಾಡಿಲ್ಲ. ಜೊತೆಗೆ ಇತರೆ ಭಕ್ತಾದಿಗಳಿದ್ದಾರೆ ಅದಕ್ಕೆ. ಅದರಿಂದ ಸಿಮೆಂಟ್ ಬಂತು, ಕಲ್ಲು ಬಂತು, ಮರಳು ಬಂತು, ಯಾವುದಕ್ಕೂ ಲೆಕ್ಕ ಇಲ್ಲ.
ಇವರು ಈಗ ಅದನ್ನೇನು ಮಾಡ್ತಾರೆ, 30 ಲಕ್ಷ ರೂಪಾಯಿಗಳನ್ನು ನಾನು ಖರ್ಚು ಮಾಡಿದ್ದೀನಿ, ಮಠದವರು ಖರ್ಚು ಮಾಡಿದ್ದಾರೆ, ಆ ದೇವಸ್ಥಾನಕ್ಕೆ ಎಷ್ಟೋ ಶ್ರಮ ವಹಿಸಿದ್ದೀನಿ ಅಂತ ಹೇಳಿ ಆಯಿತು, ಅದು ಅವರಿಷ್ಟ. ಅದೇ ರೀತಿ ಅದೇ ಒಂದು ವರ್ಡನ್ನು ರಾಜ್ಯ ಹೈಕೋರ್ಟ್ನಲ್ಲಿ ಸಲ್ಲಿಸ್ತಾರೆ ಇವರು. ನಾನು 30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀನಿ ಅಂತ ಉಚ್ಚ ನ್ಯಾಯಾಲಯದಲ್ಲಿ ಪ್ರಮಾಣ ಪತ್ರವನ್ನು ಸಲ್ಲಿಸ್ತಾರೆ. ಇದು ಸುಳ್ಳು. ಸರ್ಕಾರದ ವತಿಯಿಂದ, ಸರ್ಕಾರ ಕೊಟ್ಟ ದೇಣಿಗೆಯಿಂದ, ಭಕ್ತಾದಿಗಳು ಕೊಟ್ಟ ದೇಣಿಗೆಯಿಂದ ರಾಜಗೋಪುರ ನಿರ್ಮಾಣ ಆಯಿತು. ಒಂದು. ಎರಡನೇದು, ಇವರಿಗೆ ಮಠದವರಿಗೆ ಕೇವಲ ರಾಜಗೋಪುರ ನಿರ್ಮಾಣಕ್ಕೆ ಮಾತ್ರ ಅಧಿಕಾರ ಕೊಟ್ಟಿತ್ತು. ಇವರು ಮಾಡಿದ್ದೇನು, ದೇವಸ್ಥಾನದ ಒಳಗಿದ್ದಂಥ ಯಾಗಶಾಲೆಯನ್ನು ನಿರ್ನಾಮ ಮಾಡಿದ್ರು, ಉಯ್ಯಾಲೆ ಕಂಬವನ್ನು ತೆಗೆದರು, ಕಲ್ಯಾಣ ಮಂಟಪವನ್ನು ತೆಗೆದರು. ನಂಬುತ್ತೀರೋ ಇಲ್ವೋ, ಇಡೀ ಭೈರವೇಶ್ವರ ಸ್ವಾಮಿ ದೇವಾಲಯವನ್ನೇ ನಿರ್ನಾಮ ಮಾಡಿಬಿಟ್ರು. ದೇವಾಲಯ ಇವಾಗ ಕಾಣಿಸ್ತಾ ಇಲ್ಲ ಅಲ್ಲಿ. ಆ ವಿಗ್ರಹನ ತೆಗೆದುಕೊಂಡು ಹೋಗಿ ನೀರಿನ ತೊಟ್ಟಿಯಲ್ಲಿ ಬಿಸಾಕಿ 20 ವರ್ಷ ಆಗಿದೆ. ಇದು ಗ್ರಾಮಸ್ಥರಿಗೆ ಗೊತ್ತಿಲ್ವಾ? ನಂತರ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಯಾವ ರೀತಿ ಪೂಜಾ ಪದ್ಧತಿಗಳು ನಡೆಯುತ್ತೋ ಅದೇ ರೀತಿ ಆಲಂಬಗಿರಿ ದೇವಸ್ಥಾನದಲ್ಲಿ ನಡೀಬೇಕು ಅನ್ನೋದು ಶಾಸನ. ಅಂತ ಅರ್ಚಕರ ಒಂದು ಪರಂಪರೆ ಏನಿದೆ, ಆ ಪರಂಪರೆಯ ವ್ಯಕ್ತಿ 14ನೇ ತಲೆಮಾರಿನ ವ್ಯಕ್ತಿ ಇಲ್ಲಿದ್ದಾನೆ. ಇವರ ಹೆಸರಿನಲ್ಲಿ ಒಂದು ವೈಖಾನಸ ಆಗಮ, ವೈಖಾನಸ ಆಗಮದ ಒಂದು ಪದ್ಧತಿಯಂತೆ ತಿರುಪತಿಯಲ್ಲಿ ಯಾವ ರೀತಿ ಉದಯದಿಂದ ಮಠದವರು ಇಲ್ಲಿ ಪ್ರವೇಶ ಮಾಡಿದ್ರು, ಇವರಿಗೆ ಇರತಕ್ಕಂಥ ಹಕ್ಕುಗಳನ್ನು ಅವರು ಕಸಿದುಕೊಳ್ಳಲು ಪ್ರಾರಂಭ ಮಾಡಿದರು. ಕೇವಲ ಈ ಒಂದು ಆದೇಶವನ್ನು ಹಿಂದೆ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಇವರ ತಂದೆ ಪ್ರಶ್ನೆ ಮಾಡಿದಾಗ ಅವರಿಗೆ ಪ್ರಾಣ ಬೆದರಿಕೆ ಹಾಕಿದ್ರು. ಕುಟುಂಬ ಒಡೆಯಿತು, ಮಕ್ಕಳು ಜೀವನಕ್ಕಾಗಿ ಬೇರೆ ಕಡೆ ಹೊರಟೋದ್ರು. ಯಾರು ಇವ್ರ ನೆರವಿಗೆ ಬರಲಿಲ್ಲ, ನಮ್ಮ ಬ್ರಾಹ್ಮಣ ಸಂಘ ಬರಲಿಲ್ಲ, ಅರ್ಚಕರ ಸಂಘ ಬರಲಿಲ್ಲ. ಯಾಕೆ? ದೌರ್ಜನ್ಯ. ಇದೇ ದೌರ್ಜನ್ಯ ಗ್ರಾಮಸ್ಥರ ಮೇಲೆ. ಗ್ರಾಮಸ್ಥರಲ್ಲಿ ಕೆಲವರನ್ನ ಸರಿ ಮಾಡಿಕೊಂಡಿದ್ರು ಅವರು. ಗ್ರಾಮಸ್ಥರು ಕೆಲವರೆಲ್ಲ ಇವರು ವ್ಯಾಮೋಹಗಳಿಗೆ, ಏನು ಆಮಿಷಗಳಿಗೆ ಬಲಿಯಾಗಿ ಸತ್ಯವನ್ನು ಮರೆಮಾಚಿ ಏನೂ ತೊಂದರೆ ಮಾಡದೇ ಇರತಕ್ಕಂಥ ಅರ್ಚಕರ ಕುಟುಂಬಕ್ಕೆ ಸದಾ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ರು. ಇವ್ರ ತಾಯಿ ಶ್ರೀಮತಿ ಸುವರ್ಣವಲ್ಲಿಯವರು ತುಂಬ ಧೈರ್ಯವಂತರು. ಗಂಡನಿಗೆ ನಾನಾ ವಿಧವಾದಂಥ ಕಾಯಿಲೆಗಳು, ಮಗ ಆಗಮಶಾಸ್ತ್ರದಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್, ಈತನು ಪ್ರವರ ಪಾಸಾಗಿದ್ದಾನೆ. ಇವರಿಗೆ ಅವಕಾಶ ಕೊಡಲಿಲ್ಲ. ತಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಪ್ರಶ್ನೆ ಮಾಡಿ, ವಂಶ ಪಾರಂಪರ್ಯ ಹಕ್ಕಿದು ಇವರಿಗೆ 14ನೇ ತಲೆಮಾರಿನಿಂದ ಅರ್ಚಕತ್ವ ಅನ್ನೋದು ವಂಶ ಪಾರಂಪರ್ಯ ಹಕ್ಕು. ಆ ಹಕ್ಕನ್ನು ಅವರು ನಿರ್ವಹಣೆ ಮಾಡ್ತಾ ಇದ್ದಾಗ ಅವರನ್ನು ಸಸ್ಪೆಂಡ್ ಮಾಡಿಸ್ತಾರೆ. ತಮ್ಮ ರಾಜಕೀಯ ಬಲದಿಂದ ಅವರು ಸಸ್ಪೆಂಡ್ ಮಾಡಿಸ್ತಾರೆ. ಅದರ ವಿರುದ್ಧ ಕೋರ್ಟ್ಗೆ ಹೋಗ್ತಾರೆ ಇವ್ರ ತಂದೆ ರಾಮಾಚಾರ್ ಮತ್ತು ಅವ್ರ ಚಿಕ್ಕಪ್ಪ. ಕೋರ್ಟ್ನಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು, ವಿರೋಧಿಗಳು ಎಷ್ಟೇ ಪ್ರಯತ್ನ ಪಟ್ಟರು ನ್ಯಾಯ ನಮ್ಮ ಕಡೆ ಇರುತ್ತೆ, ಇವ್ರ ಕಡೆ ಆದೇಶ ಜಾರಿ ಆಗುತ್ತೆ. ಈ ಮಧ್ಯೆ ಸಸ್ಪೆಂಡ್ ಮಾಡಿದಾಗ ಲಕ್ಷ್ಮೀನಾರಾಯಣಾಚಾರ್ ಅನ್ನತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಅವರೇ ತರ್ತಾರೆ, ಮಠದವರೇ ತಂದು ಅಲ್ಲಿ ಆವಾಗ ರಾಜಕೀಯ ಒಂದು ಪ್ರಭಾವವನ್ನು ಉಪಯೋಗಿಸಿಕೊಂಡು ಅವರು ಅಲ್ಲಿ ನೇಮಕ ಮಾಡ್ತಾರೆ. ಆತನಿಗೆ ಓನಾಮ ಬರೋದಿಲ್ಲ, ಯಾವುದೇ ಅಧಿಕಾರ ಇರೋದಿಲ್ಲ, ಶಾಸ್ತ್ರ ಸಂಪ್ರದಾಯ ಗೊತ್ತಿರೋದಿಲ್ಲ, ಯಾವುದೇ ಒಂದು ಪ್ರವರ ಒಂದು ಪರೀಕ್ಷೆಯನ್ನು ಆತ ಉತ್ತೀರ್ಣ ಮಾಡಿರೋದಿಲ್ಲ. ಸರ್ಕಾರ ಒಂದು ಷರತ್ತನ್ನು ವಿಧಿಸುತ್ತೆ, ನೀನು ಇದೆಲ್ಲನೂ ಪಂಡಿತರ ಅನುಮೋದನೆ ಮೇರೆಗೆ ನೀನು ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕದ್ದು ಅನ್ನತಕ್ಕಂಥ ಒಂದು ಷರತ್ತನ್ನು ವಿಧಿಸಿ ಆತನಿಗೆ ಅಪಾಯಿಂಟ್ಮೆಂಟ್ ನೀಡುತ್ತೆ. ಆತ ಒಬ್ಬ ವೈಖಾನಸ, ಅಂದರೆ ಇವರ ಗುಂಪಿಗೆ ಸೇರ್ತಕ್ಕಂಥದ್ದು. ಅದನ್ನು ಬಿಟ್ಟು ಪಾಂಚರಾತ್ರರು ಅಂತಿದ್ದಾರೆ, ಅವರು ಈ ದೇವಾಲಯದಲ್ಲಿ ಪ್ರವೇಶ ಮಾಡೋದಕ್ಕೆ ಹಕ್ಕಿಲ್ಲ, ಅರ್ಹತೆ ಇಲ್ಲ. ಆದರೂ ಸಹ ಮಠದ ವತಿಯಿಂದ ಇಬ್ಬರು ಅರ್ಚಕರನ್ನು ಅಲ್ಲಿ ನೇಮಕ ಮಾಡ್ತಾರೆ. ಒಬ್ಬ ರಂಗರಾಜ ಭಟ್ಟಾಚಾರ್, ಇನ್ನೊಬ್ಬರು ರಾಮಾನುಜಾಚಾರ್ ಅಂತ ಕಚೇರಿ ಸಹಾಯಕರು. ಸಂಪೂರ್ಣವಾಗಿ ದೇವಸ್ಥಾನ ಇವರ ವಶ ಆಗುತ್ತೆ. ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಮಠದವರು ಮತ್ತು ಈ ತಾತ್ಕಾಲಿಕ ಅರ್ಚಕರು ಕಮಿಷನರ್ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಾರೆ. ಕಮಿಷನರ್ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಆಯಿತಾ. ಆದರೆ ಈ ವ್ಯಕ್ತಿ ಹುದ್ದೆಯನ್ನು ಬಿಟ್ಟುಕೊಡೋದಿಲ್ಲ. ಕಾರಣ ರಾಜಕೀಯ ಬೆಂಬಲ. ಅಧಿಕಾರಿಗಳು ಲಂಚ ತಗೊಂಡು ಅವರನ್ನು ಮುಂದುವರಿಸ್ತಾರೆ, ಇವರಿಗೆ ಅಧಿಕಾರ ಕೊಡೋದಿಲ್ಲ, ಇವರು ಅಸಹಾಯಕರಾಗ್ತಾರೆ, ಯಾರೂ ನೆರವಿಗೆ ಬರೋದಿಲ್ಲ. ಕಮಿಷನರ್ ಆಯುಕ್ತರ ನ್ಯಾಯಾಲಯ ಇವರ ಪರ ಆದೇಶ ನೀಡಿದ್ರು ದೇವಸ್ಥಾನದ ಒಳಗೆ ಬಿಡೋಲ್ಲ.
ನಂತರ ಕಮಿಷನರ್ ಆದೇಶದ ವಿರುದ್ಧ ಜಯರಾಮ್ ಮತ್ತು ಲಕ್ಷ್ಮೀನಾರಾಯಣಾಚಾರ್ಯವರು ಹೈಕೋರ್ಟ್ನಲ್ಲಿ ರಿಟ್ ಹಾಕ್ತಾರೆ. ಹೈಕೋರ್ಟ್ನಲ್ಲಿ ನಡೆಯುತ್ತೆ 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 ನಡೆಯುತ್ತೆ, 10 ವರ್ಷ ನಡೆಯುತ್ತೆ. ಅಂತಿಮವಾಗಿ ತೀರ್ಪು. ಅವರು ಒಂದೇ ಒಂದು ಪಾಯಿಂಟ್ ಹಾಕ್ತಾರೆ ಅಲ್ಲಿ, ಯಾರು ನಮ್ಮ ಇವರ ವಿರೋಧಿಗಳು, ಇವರಿಗೆ ಪ್ರವರ ಎಕ್ಸಾಮ್ ಪಾಸಾಗಿಲ್ಲ, ಪ್ರವರ ಪರೀಕ್ಷೆ ಪಾಸಾಗಿಲ್ಲ, ಆದ್ದರಿಂದ ಅವರು ಅನರ್ಹರು ಅನ್ನತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ. ಆದರೆ ಸೆಕ್ಷನ್ 9(1) ಆಫ್ the Hindu ಧಾರ್ಮಿಕ ದತ್ತಿ ಇಲಾಖೆ ಏನಿದೆ, ವಂಶ ಪಾರಂಪರ್ಯ ಅರ್ಚಕರಿಗೆ ಯಾವುದೇ ಅರ್ಹತೆಗಳು ವಿಧಿಸಿಲ್ಲ. ಅವರ ಅರ್ಹತೆ ಇದ್ದರೂ ಇಲ್ಲದೇ ಇದ್ದರೂ ಸಹ 3 ವರ್ಷಗಳು ಸತತವಾಗಿ ಅವರು ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸಿದರೆ ಅವರು ಅರ್ಚಕರಾಗಬಹುದು. ಪಾರಂಪರಿಕ ಹಿನ್ನೆಲೆಯಲ್ಲಿ ಅವರು ಅರ್ಚಕರಾಗಬಹುದು. ಇದರಲ್ಲಿ ಯಾವುದೇ ವಯಸ್ಸಿನ ನಿಮಿತ್ತ ಇಲ್ಲ. ಯಾವುದೇ ವಯಸ್ಸು, ಚಿಕ್ಕ ಮಗು ಆಗ್ಬೋದು, ದೊಡ್ಡವರು ಆಗ್ಬೋದು, ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸಿರೋದೇ ಅವರಿಗೆ ಅರ್ಹತೆ. ಇದನ್ನು ಮಾನ್ಯ ಮಾಡೋದಿಲ್ಲ, ದೌರ್ಜನ್ಯದಿಂದ ಮಾನ್ಯ ಮಾಡೋದಿಲ್ಲ. ಹೈಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ಇವರಿಗೆ ಅರ್ಹತೆ ಇದೆ ಕೊಡಿ ಅಂತ ಹೇಳ್ತಾರೆ. ಒಂದು ಹಂತದಲ್ಲಿ ಭಜಂತ್ರಿ ಸಾಹೇಬರು ಅಂತ ಹೈಕೋರ್ಟ್ ಜಡ್ಜು ಅವರು ವಾದ ಮಾಡ್ತಾ ಇದ್ದಾಗ ಆಪೋಸಿಟ್ನವರು ಬಹಳ ವಿಚಿತ್ರವಾಗಿ ಮಾಡ್ತಾ ಇರ್ತಾರೆ. ಸಾಹೇಬ್, ಜಡ್ಜ್ ಸಾಹೇಬ್ ಏನಿದೆ ಇಲ್ಲಿ ನೋಡಿ, ಮೇಲ್ಗಡೆ ಏನಿದೆ, ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆ ಇದೆಯಾ? ಯಾರು ಹೊರಡಿಸ್ಬೇಕು ಇದನ್ನು? ಗ್ರೇಡ್ ಆಗಿರೋದ್ರಿಂದ ಜಿಲ್ಲಾಧಿಕಾರಿ ಹೊರಡಿಸಬೇಕು, ಅವರ ವ್ಯಾಪ್ತಿಗೆ ಒಳಪಡುತ್ತೆ ಇದು. ಇದನ್ನು ಮಠದವರು ಹೊರಡಿಸಿದ್ರು. ಕರ್ನಾಟಕ ಸರ್ಕಾರ ಯಾವುದೇ ಪರ್ಮಿಷನ್ ಇಲ್ಲ, ಇದಕ್ಕೆ ಪರ್ಮಿಷನ್ ಇಲ್ಲ. ಸರ್ಕಾರದಲ್ಲಿ ಒಂದು ಆಹ್ವಾನ ಪತ್ರಿಕೆಯನ್ನು ಹೊರಡಿಸಿದ್ರೆ ಅದಕ್ಕೆ ಶಿಷ್ಟಾಚಾರ ಅಥವಾ ಪ್ರೋಟೋಕಾಲ್ ಎನ್ನತಕ್ಕಂಥ ಸಂಪ್ರದಾಯ ಇದೆ. ಹಾಲಿ ಇರ್ತಕ್ಕಂಥ ಶಾಸಕರು, ನಮ್ಮ ಶಾಸಕರು ಗೌರವಾನ್ವಿತ ಸಚಿವರನ್ನು ಆಹ್ವಾನ ಮಾಡಬೇಕಾಗತ್ತೆ. ಇಲ್ಲಿ ರಾಮಲಿಂಗಾರೆಡ್ಡಿಯವರ ಹೆಸರನ್ನು ಇಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕಾಗುತ್ತೆ ಮುಜರಾಯಿ ಇಲಾಖೆ.
ಹೌದು.
ನಂತರ MLCಗಳು ಯಾರು ಬರ್ತಾರೆ, ಅಯ್ಯೋ MPಗಳು ಯಾರು ಬರ್ತಾರೆ, MLCಗಳು ಯಾರು ಬರ್ತಾರೆ, ಸ್ಥಳೀಯವಾಗಿ ಮುರುಗನಹಳ್ಳಿ ಪಂಚಾಯತಿ ಪ್ರೆಸಿಡೆಂಟ್ ಯಾರಿದ್ದಾರೆ, ಇವ್ರ ಹೆಸರುಗಳೆಲ್ಲ ಕಡ್ಡಾಯವಾಗಿ ನಮೂದಿಸಬೇಕು. ಪ್ರೋಟೋಕಾಲ್ ಸಿಸ್ಟಮ್ ನೋಡಿ, ಎಲ್ಲಾದರೂ ಇದೆಯಾ? ಯಾರ ಹೆಸರಾದರೂ ಇದೆಯಾ? ಯಾರ ಹೆಸರಿದೆ ಇಲ್ಲಿ? ಇಲ್ಲಿರೋ ಧರ್ಮಾಧಿಕಾರಿ ಜೈರಾಮ್, ಈತನಿಗೆ ಪ್ರೋಟೋಕಾಲ್ ಲಿಸ್ಟ್ನಲ್ಲಿ ಈತನ ಹೆಸರಿದೆಯಾ?
ನಾನು ಈ ವಿಷಯವನ್ನು ತಹಸೀಲ್ದಾರ್ ಗಮನಕ್ಕೆ ತಂದೆ. ನಿಮ್ಮ ಮೇಲೆ ನಾನು ಕೇಸ್ ಹಾಕಬೇಕಾಗತ್ತೆ, ನಿಮಗೂ ನಮಗೂ ಫ್ರೆಂಡ್ಶಿಪ್ ಇದೆ, ದಯವಿಟ್ಟು ನೋಡಿ ಅಂತ. ಅವ್ರು ಎಚ್ಚೆತ್ಕೊಂಡು ಅವ್ರು ಬರೆದು ಕರೆದು ಈ ರೀತಿ ಮಾಡೋದು ಸರಿ ಇಲ್ಲಯ್ಯ, ನಾವೇ ಹೊಡೆಸ್ತೀವಿ. ಅವರು ಹೆಚ್ಚಾಗಿ ಅವ್ರ ಕ್ರಮ ತಗೊಳ್ಳಿಲ್ಲ. ಕೇವಲ ಕರ್ನಾಟಕ ಸರ್ಕಾರ ಮತ್ತು ಈ MR ಜಯರಾಮನ್ನು ನಮ್ಮ ತಾಲೂಕು ಆಡಳಿತ ತೆಗೆದುಬಿಟ್ಟು ಯಥಾವನ್ನು ಮತ್ತೆ ಮುದ್ರಿಸ್ಕೊಟ್ರು. ಕರ್ನಾಟಕ ಸರ್ಕಾರ ಇಲ್ಲದೆ ಇವರು ಯಾರು ಸುದರ್ಶನ್ ಯಾದವ್ ತಹಸೀಲ್ದಾರ್ ಅಂತ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆಯನ್ನು ಹೊರಡೇ ಇಲ್ಲ. ಆದರೆ ಪ್ರೈವೇಟ್ನವರು ಹೊಡೆಸಿರ್ತಕ್ಕಂಥ ಒಂದು ಇದರಲ್ಲಿ ಅನಧಿಕೃತವಾಗಿ ಇದಕ್ಕೆ ಸರ್ಕಾರದ ಆದೇಶ ಇರೋದಿಲ್ಲ, ಕರಡು ಪ್ರತಿ ಅನುಮತಿ ಇಲ್ಲ, ಪ್ರೋಟೋಕಾಲ್ ಸಿಸ್ಟಮ್ ಇಲ್ಲ. ನಾನೇ ದೊಡ್ಡವನು ಆ ದೇವಸ್ಥಾನಕ್ಕೆ ಅಂತ ಹೈಕೋರ್ಟ್ 2 ಸಲ ಉಗಿದಿದೆ, ನೀನು ಬರಬೇಡ ಇಲ್ಲಿ ಅಂತ. ಆದರೂ ಸಹ ಎಲ್ಲಿ ಇಲ್ಲ, 2 ಕಡೆ ಇವ್ರದ್ದೇ. ಏನೀ ದೌರ್ಜನ್ಯ ಯಾಕೆ ಹೇಳೋರಿಲ್ವಾ? ಇದನ್ನೇ ನಾನು ಪ್ರಶ್ನೆ ಮಾಡಿ 9/4/2025ರಲ್ಲಿ ನಾನು ಪತ್ರಿಕೆ ಹೇಳಿಕೆ ನೀಡಿದೆ, ಪ್ರೋಟೋಕಾಲ್ ಸಿಸ್ಟಮ್ ಇಲ್ಲ. ನಾನು ಜಿಲ್ಲಾಧಿಕಾರಿಗಳ ಮೇಲೆ ನೇರವಾಗಿ ಆಪಾದನೆ ಮಾಡಿ ನಿಮ್ಮ ಮೇಲೆ ನಾನು ಕ್ರಮ ತಗೊಳ್ಬೇಕಾಗತ್ತೆ, ನ್ಯಾಯಾಂಗ ನಿಂದನೆಗೆ ಒಳಪಡ್ತೀರಾ ಅಂತ ನಾನು ನೇರವಾಗಿ ಇವ್ರಿಗೆ ಹೇಳಿದೆ. ಜೊತೆಗೆ ಅಲ್ಲಿ ಅನಾಚಾರವಾದಂಥ ಪದ್ಧತಿಗಳು ನಡೀತಾ ಇದೆ. ಈ ಪದ್ಧತಿಗಳು ನಡೆಯೋದಕ್ಕೆ ಈ ಲಕ್ಷ್ಮೀನಾರಾಯಣಾಚಾರ್ಯ ಕಾರಣ. ಅವರನ್ನು ಎತ್ತಾಕಿ ಅವರನ್ನು ವಜಾ ಮಾಡಿ, ಅವರು ಈಗಾಗಲೇ ವಜಾ ಆಗಿದ್ದಾರೆ, ಅವ್ರನ್ನ ಅಲ್ಲಿಂದ ತೆರವುಗೊಳಿಸಿ ಸರ್ಕಾರದ ಇದು ಮುಜರಾಯಿ ಇಲಾಖೆಯಿಂದ ಪಂಡಿತರನ್ನು ಕರೆಸಿ ನೀವು ರಥೋತ್ಸವ ಮಾಡಿ ಅಂತ ಹೇಳಿದೆ. ಆ ಕೆಲಸ ಮಾಡಲಿಲ್ಲ. ನಾನು ಇದನ್ನು ಬರವಣಿಗೆಯಲ್ಲಿ ಕೊಟ್ಟೆ, ಇವ್ರ ತಾಯಿ ಕೊಟ್ಟರು ಬರವಣಿಗೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀವಿ. ಇದನ್ನು ನಮ್ಮ ಒಂದು ಮನವಿಯನ್ನು ಪರಿಶೀಲನೆ ಮಾಡದೇ ಇದ್ದರೆ ನಾವು ಖಚಿತವಾಗಿ ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಮೊಕದ್ದಮೆ ಹೂಡ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈಗಾಗಲೇ ನಾವು ಜಿಲ್ಲಾಡಳಿತ ಕೊಟ್ಟಿದ್ದೀವಿ ಮತ್ತು ಮುಜರಾಯಿ ಇಲಾಖೆ ಕಮಿಷನರ್ಗೂ ಕೊಟ್ಟಿದ್ದೀವಿ. ಇದಕ್ಕೆ ರೆಸ್ಪಾನ್ಸ್ ಇಲ್ಲ. ಇವತ್ತು ಕಂದಾಯ ಅಧಿಕಾರಿಗಳ ಸಮ್ಮುಖ ಬ್ರಹ್ಮರಥೋತ್ಸವ ನಡೀಬೇಕು. ಇರೋ ಕಾನೂನು, ಮುಜರಾಯಿ ಇಲಾಖೆ ಕಾನೂನು. ಯಾಕೆಂದರೆ ನೀವೇ ಹಾಕಿದ್ದೀರಾ ಬ್ರಹ್ಮರಥೋತ್ಸವ. ಕರ್ನಾಟಕ ಸರ್ಕಾರವನ್ನು ಯಾರು ರೆಪ್ರೆಸೆಂಟ್ ಮಾಡಬೇಕು? ಅಟ್ಲೀಸ್ಟ್ ಮಿನಿಮಮ್ ಒಬ್ಬ ಗ್ರಾಮ ಲೆಕ್ಕಿಗನಾದರೂ ಇರಬೇಕಲ್ಲಿ.
ಇದನ್ನು ನಾನು ಪ್ರಶ್ನೆ ಮಾಡಿದ್ದಕ್ಕೆ ಇವತ್ತು ಭಕ್ತಾದಿಗಳಲ್ಲಿ ನಾನು ಗೊಂದಲ ಮೂಡಿಸ್ತಾ ಇದ್ದೀನಿ ಅನ್ನತಕ್ಕಂಥ ಒಂದು ಹೇಳಿಕೆಯನ್ನು ನಮ್ಮ ಆಲಂಬಗಿರಿ ಗ್ರಾಮಸ್ಥರು ಕೊಟ್ಟಿದ್ದಾರೆ. ನಾನು ಭಕ್ತಾದಿಗಳಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ವ್ಯವಹಾರವನ್ನೇ ನಾನು ಮಾಡಲ್ಲ. ಗ್ರಾಮಸ್ಥರಲ್ಲಿ ಒಡಕು ಮೂಡತಕ್ಕಂಥ ಒಂದು ಪ್ರಯತ್ನಗಳನ್ನು ನಾವು ಮಾಡಿಲ್ಲ. ನಾವು ಮಾಡಿರೋದೇನು ಪ್ರಯತ್ನ? ಏನು ಸಂಪ್ರದಾಯ ಇದೆ, ಏನು ಪದ್ಧತಿ ಬಂದಿದೆ, ಯಾವ ರೀತಿ ಪ್ರೋಟೋಕಾಲ್ ಸಿಸ್ಟಮ್ ಅಥವಾ ಶಿಷ್ಟಾಚಾರ ಸಂಪ್ರದಾಯ ಸರ್ಕಾರದಲ್ಲಿದೆ, ಅದರ ಪ್ರಕಾರ ನೀವು ಪೂಜಾದಿಗಳನ್ನು ನಡೆಸಿ, ರಥೋತ್ಸವಗಳನ್ನು ನಡೆಸಿ, ಇದೇ ನಮ್ಮ ಆಗ್ರಹ. ಎರಡನೇದು, ಅಲ್ಲಿ ದಯವಿಟ್ಟು ಏನು ಇದರಲ್ಲಿ ತಪ್ಪು ತಿಳ್ಕೊಬೇಡಿ. ಮೊದಲು ಕೈವಾರದಿಂದ ಯೋಗಿ ನಾರಾಯಣ ಸ್ವಾಮಿ ಅವರ ಒಂದು ಭಾವಚಿತ್ರ ಅಥವಾ ವಿಗ್ರಹನ ತರ್ತಾರೆ, ಅಲ್ಲಿಡ್ತಾರೆ. ಮೊದಲು ಅದಕ್ಕೆ ಪೂಜೆ ಸಲ್ಲಿಸಬೇಕು, ನಂತರ ದೇವರಿಗೆ ಸಲ್ಲಿಸಬೇಕು. ಇದು ಆಲಯ ಪದ್ಧತಿಗಳಿಗೆ ಸಂಪೂರ್ಣ ವಿರೋಧ. ಸರ್ಕ್ಯುಲರ್ ಇದೆ, ಸರ್ಕಾರದ ಆದೇಶ ಇದೆ. ಆಯಾ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಪದ್ಧತಿಗಳನ್ನು ಬಿಟ್ಟು ಇತರೆ ದೇವರುಗಳನ್ನು, ಫೋಟೋಗಳನ್ನು ತೆರವು ಮಾಡಿ, ಮೊದಲು ತೆರವು ಮಾಡಿ ಪೂಜಾ ಮೂಲ ವಿಗ್ರಹಗಳಿಗೆ ಸಲ್ಲಬೇಕಾದಂಥ ಪದ್ಧತಿಗಳನ್ನು ಅನುಸರಿಸಿ ಸ್ಪಷ್ಟವಾದಂಥ ಸರ್ಕ್ಯುಲರು ಇಲ್ಲಿದೆ, ತೋರಿಸ್ತೀನಿ. ನಮ್ಮ ಹೋದ ವರ್ಷ ನಮ್ಮ ಮಾನ್ಯ ಸಚಿವರು ಖುದ್ದಾಗಿ ಅಲ್ಲಿ ನಿಂತು ಕಲ್ಯಾಣಿಯನ್ನು ಶುದ್ಧಿಪಡಿಸಿ ಅದಕ್ಕೆ ಇವಾಗ ನೀರು ತುಂಬತಕ್ಕಂಥ ಇವಾಗ ನಳ್ನಳಿಸ್ತಾ ಇದೆ. ಕಲ್ಯಾಣಿ ಅನ್ನತಕ್ಕಂಥ ಒಂದು ಪದಕ್ಕೆ ಅರ್ಥ ಬಂದಿದೆ. ಅವರು ಮಾಡಿರ್ತಕ್ಕಂಥ ಕಾರ್ಯ ಇದು. ನೋಡಿ, ಹೇಳ್ತಾರೆ ಸರ್ಕಾರಕ್ಕೆ ನಾವು ಕಲ್ಯಾಣಿಯನ್ನು ಅಭಿವೃದ್ಧಿ ಮಾಡಿದ್ದೀವಿ ಅಂತ. ಎಲ್ಲಿ ನೋಡಿ, ಇದು ಯಾವ ಸೀಮೆ ನ್ಯಾಯ ಇದು? ಆಲಂಬಗಿರಿ ಗ್ರಾಮಸ್ಥರೇ ಹೇಳ್ಕೊಳ್ಬೇಕು ನೀವು. ನಮ್ಮ ಸಚಿವರು ಬಂದು, DC ಸಾಹೇಬರು ಬಂದು, CEO ಬಂದು, ಎಲ್ಲರೂ ನಿಂತ್ಕೊಂಡಲ್ಲಿ ಕೆಲಸ ಮಾಡಿಸ್ತಾರೆ ಒಂದು ಪೂರ್ತಿ ದಿನ. ನಮಗೆಲ್ಲ ಗೊತ್ತಿರುತ್ತೆ. ಅವಶೇಷಗಳು, ಭೈರವೇಶ್ವರ ಸ್ವಾಮಿ ಅವಶೇಷಗಳು, ದೇವಾಲಯವನ್ನು ಹೊಡೆದು ಊರಾಚೆ ಬಿಸಾಕಿರೋದು. ಇದು ಭೈರವೇಶ್ವರ ಸ್ವಾಮಿ ಮೂಲ ವಿಗ್ರಹ. ತೊಟ್ಟಿಯಲ್ಲಿ ನಾರ್ತಾ ಇದೆ.
ತೊಟ್ಟಿಯಲ್ಲಿ ನಾಲ್ಕು ಕಾರಣ ಏನು? ನಾವು ಮೂರ್ನಾಮದವರು, ಈಶ್ವರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಒಂದು ಚಹರೆಯಲ್ಲಿ ಇರಬಾರ್ದು, ದ್ವೇಷ. ಶಿವನ ಒಂದು ಪರಿಚಾರಕ ಕಾಲಭೈರವ ನಮ್ಗೆ ಗೊತ್ತಿರುತ್ತೆ. ಕಾಲಭೈರವನ ಅನುಮತಿ ಇಲ್ಲದೆ ನಾವು ಕಾಶಿ ಒಳಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಅದೇ ರೀತಿ ಕಾಲಭೈರವನು ಒಂದು ಆಲಂಬಗಿರಿ ದೇವಸ್ಥಾನ ಕ್ಷೇತ್ರದ ಕ್ಷೇತ್ರಪಾಲಕ ಈತನು ಒಂದು ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಗತಿ ನೋಡಿ. ಇದನ್ನು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.